ನಮಸ್ತೆ ಫ್ರೆಂಡ್ಸ್, Asha Cooking Channel ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಮೆಣಸು ಬೆಳ್ಳುಳ್ಳಿ ಪುಡಿ. ಇದನ್ನು ತುಂಬ ಕಮ್ಮಿ ಸಮಯದಲ್ಲಿ ಮಾಡುವಂತಹ ರೆಸಿಪಿ ಮತ್ತು ಕಮ್ಮಿ ಇಂಗ್ರೀಡಿಯೆಂಟ್ಸು ಸಾಕಿದ್ದಕ್ಕೆ. ಇದನ್ನು ನಾವು ಒಂದು 15 ಡೇಸ್ 1 ಮಂತ್ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಬೋದು. ತುಂಬ ರುಚಿಯಾಗಿರುತ್ತೆ. ಅನ್ನ ಜೊತೆಗೆ ತುಪ್ಪ ಹಾಕಿ ಸರ್ವ್ ಮಾಡಬೇಕು ಇದನ್ನು. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನೋಡಿ. ಒಂದು 4ರಿಂದ 5 ಸ್ಪೂನ್ ಮೆಣಸು, ಒಂದು 3 ಗೆಡ್ಡೆ ಬೆಳ್ಳುಳ್ಳಿ, ಒಂದು 15 ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಯಾವುದಾದ್ರೂ ಸಹ ತಗೊಬೋದು, ಖಾರ ಮೆಣಸಿನ್ಕಾಯಿ ಬೇಕಾದ್ರೂ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಇದನ್ನು ಗ್ರೈಂಡ್ ಮಾಡಿ. ಇದನ್ನು ನಾವು ತರಿತರಿಯಾಗೆ ಗ್ರೈಂಡ್ ಮಾಡ್ಕೊಬೇಕು, ತುಂಬ ಸಣ್ಣಗೇನು ಗ್ರೈಂಡ್ ಮಾಡಬೇಕಾಗಿಲ್ಲ. ಈ ರೀತಿ ತರಿತರಿಯಾಗೆ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ಇದು ಜ್ವರ ಬಂದವರಿಗೆ, ಮೆಡಿಷನ್ ಎಲ್ಲ ತಗೊಂಡು ಬಾಯೆಲ್ಲ ಕೆಟ್ಟಿರುತ್ತಲ್ಲ, ಆ ಥರದವ್ರಿಗಂತೂ ತುಂಬ ರುಚಿಯಾಗಿರುತ್ತೆ. ನೋಡಿ, ಮೆಣಸು ಬೆಳ್ಳುಳ್ಳಿ ಪುಡಿ ರೆಡಿಯಾಗಿದೆ. ಓನ್ಲಿ 2 ನಿಮಿಟ್ಸ್ ಸಾಕು ಇದನ್ನು ಪ್ರಿಪೇರ್ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಮೆಣಸು ಬೆಳ್ಳುಳ್ಳಿ ಪುಡಿ ರೆಡಿ. ನೀವು ಸಹ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ. ಇಷ್ಟ ಆದಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ.